ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹುದೊಡ್ಡ ಬೆಳವಣಿಗೆ ಒಂದು ಆಗಿದೆ. ಇದು ಸಾಕಷ್ಟು ಜನರಿಗೆ ಪಾಠ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಾವು ಮೇಲಿಂದ ಇಳಿದು ಬಂದಂತ ದೇವರು ಅಂತ ಭಾವಿಸುವಂತ ಸ್ಟಾರ್ ನಟರಿಗೆ, ಮತ್ತೊಂದು ಕಡೆಯಿಂದ ಅವರೇ ದೇವರು ಅಂತ ಆರಾಧಿಸುವಂತ ಅಭಿಮಾನಿಗಳಿಗೆ, ಇಬ್ಬರಿಗೂ ಕೂಡ ಪಾಠ ಆಗುವಂತಹ ಬೆಳವಣಿಗೆಯೊಂದು ಇವತ್ತು ಅಲ್ಲಿ ನಡೆದಿದೆ. ತೆಲುಗು ಸಿನಿಮಾ ಇಂಡಸ್ಟ್ರಿಯ ಸ್ಟಾರ್ ನಟ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಸಹಜವಾಗಿ ಒಂದಷ್ಟು ಜನರಿಗೆ ಕುತೂಹಲ, ಶಾಕ್ ಎಲ್ಲವೂ ಕೂಡ ಆಗತ್ತೆ. allu Arjun ಮಾಡಿದಂತಹ ತಪ್ಪೇನು, ಯಾವ ಕಾರಣಕ್ಕಾಗಿ ಅರೆಸ್ಟ್ ಆದ್ರು ಅಂತ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಅರೆಸ್ಟ್ ಆಗಿದ್ ಯಾಕೆ, ಮುಂದಿನ ಕಾನೂನು ಪ್ರಕ್ರಿಯೆಗಳು ಏನು, ಅಲ್ಲಿ ಸಾವನ್ನಪ್ಪಿದಂತ ಮಹಿಳೆಗೂ ಅಲ್ಲು ಅರ್ಜುನ್ಗೂ ಯಾವ ರೀತಿಯಾದಂತ ಲಿಂಕ್, ಅವ್ರು ಸಾವನ್ನಪ್ಪಿದ್ರೆ ಅದಕ್ಕೆ allu Arjun ಯಾವ ರೀತಿಯಾಗಿ ಕಾರಣೀಕರ್ತರಾಗ್ತಾರೆ, allu Arjun ಮನೆಯಲ್ಲಿ ಒಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೀತು ಅರೆಸ್ಟ್ ಆಗುವಂತ ಸಂದರ್ಭದಲ್ಲಿ, ಅಲ್ಲಿ ಆದಂತ ಬೆಳವಣಿಗೆ ಏನು, ಅದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇವತ್ತಿನ ಡೆವಲಪ್ಮೆಂಟ್ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೇನೆ. ಹೈದರಾಬಾದ್ನ ಪೊಲೀಸ್ ಕಮಿಷನರ್ ಕೊಟ್ಟಿರುವಂತ ಮಾಹಿತಿಯನ್ನ ಆಧರಿಸಿ ಆ ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇವತ್ತು ದಿಢೀರ್ ಅಂತ ಹೇಳಿ ಪೊಲೀಸರು ಅಲ್ಲು ಅರ್ಜುನ್ರ ಜುಬಿಲಿ ಹಿಲ್ಸ್ ನಲ್ಲಿ ಇರುವಂತ ಮನೆಗೆ ಎಂಟ್ರಿ ಕೊಡ್ತಾರೆ. ಕೇವಲ ಮನೆಗೆ ಎಂಟ್ರಿ ಕೊಡೋದಿಲ್ಲ, ನೇರ ನೇರವಾಗಿ ಮನೆಯಲ್ಲಿದ್ದಂತ ಸೆಕ್ಯೂರಿಟಿ ಗಾರ್ಡ್ಗೆ ವಿಚಾರವನ್ನ ತಿಳಿಸಿ ಅಲ್ಲು ಅರ್ಜುನ್ರ ಬೆಡ್ರೂಮ್ಗೆ ಪೊಲೀಸರು ಎಂಟ್ರಿ ಕೊಟ್ಟು ಬಿಡ್ತಾರೆ. ಇದು ಬಹಳ ಶಾಕಿಂಗ್ ವಿಚಾರ ಅಥವಾ ಬಹಳ ಚರ್ಚೆ ಆಗ್ತಿರುವಂತಹ ಸಂಗತಿ. ಬೆಡ್ರೂಮ್ಗೆ ಎಂಟ್ರಿ ಕೊಡ್ತಾರೆ. ಆ ಸಂದರ್ಭದಲ್ಲಿ allu Arjun ಯಾವುದೋ ಕೆಲಸದಲ್ಲಿ ತಮ್ಮ ತಾವು ತೊಡಗಿಸ್ಕೊಂಡಿರ್ತಾರೆ. ಪೊಲೀಸರು ಬಂದು ಹೇಳ್ತಾರೆ, ಅರೆಸ್ಟ್ ವಾರೆಂಟ್ ಇದೆ, ನಿಮ್ಮನ್ನ ನಾವು ಕರ್ಕೊಂಡು ಹೋಗ್ಬೇಕಾಗತ್ತೆ ಅಂತ. ಅದಕ್ಕೆ allu Arjun ತೀವ್ರವಾದಂತ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಜೊತೆಗೆ ಅವರ ಮನೆಯವರು ಕೂಡ ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಆಗ ಪೊಲೀಸರು ಅಲ್ಲು ಅರ್ಜುನ್ರನ್ನ ಕನ್ವಿನ್ಸ್ ಮಾಡ್ತಾರೆ, ಕೇವಲ ಒಂದು ವಿಚಾರಣೆಗೆ ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಬೇಕಾಗಿದೆ, ದಯವಿಟ್ಟು ನಮಗೆ ಸಹಕರಿಸಿ ಅಂತ. ಆಗ allu Arjun ಹೇಳ್ತಾರೆ, ಇದು ಕಥೆಯಲ್ಲ, ಒಂದಷ್ಟು ಜನ ಅನ್ಕೊಳ್ಬಹುದು, ಹೈದರಾಬಾದ್ ಪೊಲೀಸ್ ಕಮಿಷನರ್ ಕೊಟ್ಟಿರುವಂತಹ ಮಾಹಿತಿ. ಆಗ allu Arjun ಹೇಳ್ತಾರೆ, ಇಲ್ಲ, ನಾನು ಉಪಹಾರವನ್ನ ಸೇವಿಸಿ ಬರ್ತೀನಿ, ನನಗೆ ತಕ್ಷಣ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಆಗ ಪೊಲೀಸರು ಅವ್ರನ್ನ ಮತ್ತೆ ಕನ್ವಿನ್ಸ್ ಮಾಡ್ತಾರೆ, ಹಾಗೆಲ್ಲ ನೀವು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ತಕ್ಷಣವೇ ನೀವು ನಮ್ಮ ಜೊತೆಗೆ ಬರ್ಬೇಕಾಗುತ್ತೆ ಅಂತ. ಆಗ ಮತ್ತೆ allu Arjun ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ, ನೀವು ಮನೆಗೆ ಬರೋದು ಓಕೆ, ಅಥವಾ ಮನೆಗೆ ಬಂದು ನೀವು ಮಾಹಿತಿಯನ್ನ ತಿಳಿಸೋದು ಓಕೆ, ನೇರ ನೇರ ಬೆಡ್ರೂಮ್ಗೆ ಎಂಟ್ರಿ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ನಮಗೆ ಆದಂತ ಒಂದು ಖಾಸಗಿತನ ಇರುತ್ತೆ, ಆ ಖಾಸಗಿ
ಸೋರಿಯಾಸಿಸ್ ಅತಿ ಕೆಟ್ಟ ಮತ್ತು ಭಯಂಕರ ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದರೆ ಸಾಮಾಜಿಕವಾಗಿ, ವೈಯಕ್ತಿಕವಾಗಿ ಹಾಗೆ ವೃತ್ತಿ ಜೀವನದಲ್ಲಿ ತೀವ್ರ ಮುಜುಗರ, ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ನಿಮ್ಮ ಜೀವವನ್ನೇ ಹಿಂಡಿ ಬಿಡುತ್ತೆ. ಈ ಕಾಯಿಲೆಗೆ ಚಿಕಿತ್ಸೆಯೇ ಇಲ್ಲ ಅಂತ ಭಾವಿಸಿದವರೇ ಜಾಸ್ತಿ. ಆದರೆ ಶಾಶ್ವತವಾಗಿ ಸೋರಿಯಾಸಿಸ್ನಿಂದ ಮುಕ್ತವಾಗೋದಿಕ್ಕೆ ಒಮ್ಮೆ ವೇದಂ ಆಯುರ್ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ತನಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಯಾವ ಸಂದರ್ಭದಲ್ಲೂ ಕೂಡ ಮಾಡಬಾರ್ದು ಅಂತ. ಆಗ ಪೊಲೀಸರು ಹೇಳ್ತಾರೆ, ಇಲ್ಲ, ಈ ಕೇಸ್ ತುಂಬಾ ಸೀರಿಯಸ್ ಆಗಿದೆ, ನಾವು ಮನೆಯಲ್ಲಿ ಬಂದ ಸಂದರ್ಭದಲ್ಲಿ ಅಥವಾ ಇನ್ನೊಂದೇನೋ ಆದಾಗ ಬೇರೆನಾದ್ರೂ ಆಗಬಹುದು, ನೀವು ಎಲ್ಲಿರ್ತೀರಿ ಅಲ್ಲಿಂದಲೇ ನಿಮ್ಮನ್ನ ಕರ್ಕೊಂಡು ಹೋಗಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಅಲ್ಲು ಅರ್ಜುನ್ರನ್ನ ಕಂಪ್ಲೀಟ್ ಆಗಿ ಕನ್ವಿನ್ಸ್ ಮಾಡ್ತಾರೆ. ಅಲ್ಲೊಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೆಯುತ್ತೆ. ಅಲ್ಲು ಅರ್ಜುನ್ ತಂದೆ ಅಲ್ಲು ಅರವಿಂದ್ ನಾನು ನಿನ್ನ ಜೊತೆಗೆ ಬರ್ತೀನಿ ಎನ್ನುವಂತ ಮಾತನ್ನು ಹೇಳಿದಾಗ ಪೊಲೀಸರು ಅದಕ್ಕೂ ಅವಕಾಶವನ್ನು ಮಾಡಿಕೊಡೋದಿಲ್ಲ. ಕೇವಲ ನಮಗೆ ಆರೋಪಿ ಮಾತ್ರ ಬೇಕು ಅಂತ ಹೇಳಿ ಅಲ್ಲು ಅರ್ಜುನ್ ಪತ್ನಿ ಕೂಡ ಒಂದಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಂತಿಮವಾಗಿ ಅಲ್ಲು ಅರ್ಜುನ್ ಮನೆಯಿಂದ ಪೊಲೀಸರ ಜೊತೆಗೆ ಹೋಗ್ಲೇಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ. ಇಂಥದ್ದೆಲ್ಲ ನೋಡಿದಾಗ ಒಂದಷ್ಟು ಖುಷಿನೂ ಕೂಡ ಆಗತ್ತೆ. ಯಾಕಂದ್ರೆ ನಮ್ಮ ಕಾನೂನು, ನಮ್ಮ ಸಂವಿಧಾನ ಎಲ್ಲವೂ ಕೂಡ ಇದೆಯಲ್ಲ, ಒಂದಷ್ಟು ಅದ್ಭುತವಾದಂತ ಅವಕಾಶವನ್ನು ನೀಡಿದೆ. ಆದ್ರೆ ತುಂಬಾ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಮಿಸ್ಯೂಸ್ ಆಗತ್ತೆ, ಅದು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಕೂಡ ಆಗೋದಿಲ್ಲ. ಬಡವರು ಅಂದಾಗ ಸರಿಯಾದ ರೀತಿಯಲ್ಲಿ ಅವ್ರನ್ನ ಲಾಕ್ ಮಾಡ್ಲಾಗತ್ತೆ, ಶ್ರೀಮಂತರು ಅಂದಾಗ ಅವರಿಗೆ ಅದ್ಭುತವಾದಂತ ಅವಕಾಶವನ್ನು ಮಾಡಿಕೊಡಲಾಗತ್ತೆ. ಆದ್ರೆ ಇಂತಹ ದೃಶ್ಯವನ್ನ ಗಮನಿಸಿದಾಗ ಇದು ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆಯ ಪಾಠ. ಇಲ್ಲಿ ಕೇವಲ ಜನಸಾಮಾನ್ಯರನ್ನ ಮಾತ್ರ ಮನೆಗೆ ನುಗ್ಗಿ ಅರೆಸ್ಟ್ ಮಾಡೋದಿಲ್ಲ. ಆತ ಅದೆಷ್ಟೇ ದೊಡ್ಡವನಾಗಿರ್ಬಹುದು, ಶ್ರೀಮಂತನಾಗಿರ್ಬೋದು, ಪ್ರಭಾವಿ ಆಗಿರ್ಬೋದು, ಸೆಲೆಬ್ರಿಟಿ ಆಗಿರ್ಬೋದು, ಅವರ ಮನೆಗೂ ಕೂಡ ನಾವು ನುಗ್ಗಿ ಅರೆಸ್ಟ್ ಮಾಡ್ತೀವಿ ಎನ್ನುವಂತ ಸಂದೇಶವನ್ನ ಪೊಲೀಸರು ಬಹಳ ಚೆನ್ನಾಗಿ ಸಾರಿದ್ರು. ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆಯ ಪೊಲೀಸರು ಈ ರೀತಿಯಾಗಿ ನಟ ದರ್ಶ ನಟ ಅಲ್ಲು ಅರ್ಜುನ್ರನ್ನ ಎಳ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ರು. ಹಾಗಾದ್ರೆ ಮುಂದಿನ ಪ್ರಕ್ರಿಯೆಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಸದ್ಯ ಪ್ರಕರಣಗಳೆಲ್ಲವೂ ಕೂಡ ದಾಖಲಾಗುತ್ತೆ. ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. One one eight, one eighteen ಹಾಗೆ ಒನ್ not five ಅಡಿಯಲ್ಲಿ ಅಲ್ಲು ಅರ್ಜುನ್ರ ವಿರುದ್ಧ ಎಫ್ ಐ ಆರ್ ದಾಖಲಾಗಿತ್ತು. ಒನ್ not five ತುಂಬಾ ಸೀರಿಯಸ್ ಆಗಿರುವಂತಹ ಆಕ್ಟ್ ಅದು. ಆ ಪ್ರಕಾರ ನಟ ದರ್ಶನ್ಗೆ ಸ್ಟೇಷನ್ ಬೇಲ್ ಸಿಗೋದಿಲ್ಲ, ನಾನ್ ಬೇಲೆಬಲ್ ಕೇಸ್ ಆಗಿರುತ್ತೆ. ಹೀಗಾಗಿ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿ ಅಲ್ಲೇ ಅವರು ಬೇಲನ್ನ ತೆಗೆದುಕೊಳ್ಳಬೇಕಾಗತ್ತೆ. ಬೇಲೆಬಲ್ ಅಂದಾದ ಸಂದರ್ಭದಲ್ಲಿ ಸ್ಟೇಷನ್ ಬೇಲ್ ಸಿಗುತ್ತೆ, ಆರಾಮಾಗಿ ಸ್ಟೇಷನ್ ಹೋಗಿ ವಿಚಾರಣೆಯನ್ನು ಎದುರಿಸಿ ಹೊರಗಡೆ ಬರ್ತಾರೆ. ಆದ್ರೆ ಇಲ್ಲಿ ಹಾಗಾಗೋದಿಲ್ಲ, ಕೋರ್ಟ್ ಅನ್ನ ಅಟೆಂಡ್ ಮಾಡ್ಲೇಬೇಕಾಗತ್ತೆ. ಇನ್ನೊಬ್ಬರ ಸಾವಿಗೆ ಕಾರಣ ಆಗೋದು ಅಥವಾ ಇಂಟೆನ್ಷನ್ ಇರೋದಿಲ್ಲ, ಸಾಯಿಸ್ಬೇಕು ಅಂತ ಇಂಟೆನ್ಷನ್ ಇರೋದಿಲ್ಲ, ಆದರೂ ಕೂಡ ನಾನು ಇನ್ನೊಬ್ಬರ ಸಾವಿಗೆ ಕಾರಣೀಕರ್ತ ಆದ ಸಂದರ್ಭದಲ್ಲಿ ಈ ರೀತಿಯಾಗಿ ನಮ್ಮ ವಿರುದ್ಧ ಪ್ರಕರಣವನ್ನ ದಾಖಲಿಸಲಾಗುತ್ತೆ. ಅಂಥದ್ದೇ ಪ್ರಕರಣ ಇದೀಗ ನಟ ಅಲ್ಲು ಅರ್ಜುನ್ ವಿರುದ್ಧ ದಾಖಲಾಗಿದೆ. ಹೀಗಾಗಿ ಮುಂದಿನ ಪ್ರೊಸೀಜರ್ ಏನು? ಸದ್ಯ ವೈದ್ಯಕೀಯ ಪರೀಕ್ಷೆಗೆ ಕರ್ಕೊಂಡು ಹೋಗಿದ್ದಾರೆ. ಆರಂಭದಲ್ಲಿ ಅಲ್ಲು ಅರ್ಜುನ್ ಕುಟುಂಬಸ್ಥರಿಗೆ ಮಾಹಿತಿ ಕೊಟ್ಟಿದ್ದು ಕೇವಲ ವಿಚಾರಣೆ ಮಾತ್ರ, ನಾವು ಅರೆಸ್ಟ್ ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಕೊನೆಯದಾಗಿ ಪೊಲೀಸರು ಈಗಾಗಲೇ ಅರೆಸ್ಟ್ ಅಂತ ಹೇಳಿ ತೋರಿಸಿ ಆಗಿದೆ. ದಿಢೀರ್ ದಿಢೀರ್ ಅಂತ ಹೇಳಿ ಆದಂತ ಪ್ರಕ್ರಿಯೆ, ಯಾರು ಕೂಡ ನಿರೀಕ್ಷೆಯನ್ನು ಮಾಡಿರಲಿಲ್ಲ, ಇಂಥದ್ದೊಂದು ಬೆಳವಣಿಗೆ ಆಗಬಹುದು ಅಂತ ಸಣ್ಣ ಊಹೆಯೂ ಕೂಡ ಇರಲಿಲ್ಲ. ಆ ಸಣ್ಣ ಸುಳಿವನ್ನು ಕೂಡ ಬಿಟ್ಟುಕೊಡದೆ ಪೊಲೀಸರು ಇಂತಹ ಕಾರ್ಯಾಚರಣೆ ನಡೆಸಿದ್ದಾರೆ. ಯಾಕಂದ್ರೆ ಫ್ಯಾನ್ಸ್ ಎಲ್ಲ ಜಮಾಯಿಸಬಹುದು ಅಥವಾ ದೊಡ್ಡ ಮಟ್ಟಿಗೆ ಗಲಾಟೆ, ಪ್ರತಿಭಟನೆ ಅಂತದೆಲ್ಲವೂ ಕೂಡ ಆಗಬಹುದು ಎನ್ನುವಂತ ಕಾರಣಕ್ಕಾಗಿ ಕೊನೆಯದಾಗಿ ನಟ ಅಲ್ಲು ಅರ್ಜುನ್ರನ್ನ ಇನ್ನೇನು ಸ್ವಲ್ಪ ಹೊತ್ತಿಗೆ ಅಥವಾ ನೀವು ವಿಡಿಯೋನ ನೋಡ್ತಿರುವಂತ ಸಂದರ್ಭದಲ್ಲಿ ವೈದ್ಯಕೀಯ ಪರೀಕ್ಷೆ ಆಗಿರಬಹುದು. ವೈದ್ಯಕೀಯ ಪರೀಕ್ಷೆ ಆಗುತ್ತೆ, ಅದಾದ ಬಳಿಕ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ ನ್ಯಾಯಾಧೀಶರ ಮುಂದೆ. ಅಲ್ಲಿ ಇರೋದು ಬಹಳ ಇಂಟ್ರೆಸ್ಟಿಂಗ್. ಅಲ್ಲಿ ವಾದ ಪ್ರತಿವಾದ ಸಹಜವಾಗಿಯೇ ನಡೆಯುತ್ತೆ. ನಡೆದಂತ ಸಂದರ್ಭದಲ್ಲಿ ಅಲ್ಲು ಅರ್ಜುನ್ರನ್ನ ಪೊಲೀಸರು ನಮ್ಮ ಕಸ್ಟಡಿಗೆ ಕೊಡಿ ಅಂತ ಕೇಳ್ತಾರೆ. ಹದಿನಾಲ್ಕು ದಿನ ಕೇಳ್ತಾರೆ.
ಈ ಪ್ರಕರಣದಲ್ಲಿ ನನ್ನ ಪ್ರಕಾರ ಮೂರಿಂದ ನಾಲ್ಕು ದಿನಗಳ ಕಾಲ ಕೊಡುವಂತ ಸಾಧ್ಯತೆ ಇದೆ. ಮೂರಿಂದ ನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಟ್ಟರು ಅಂತಾದ್ರೆ ನಟ allu Arjun ನೇರ ನೇರವಾಗಿ ಪೊಲೀಸರ ವಿಚಾರಣೆಗೆ ಭಾಗಿ ಆಗಬೇಕಾಗತ್ತೆ. ಜೊತೆಗೆ ಅಲ್ಲು ಅರ್ಜುನ್ಗೆ ಮೂರಿಂದ ನಾಲ್ಕು ದಿನಗಳ ಕಾಲ ಬೇಲ್ ಸಿಗುವಂತ ಸಾಧ್ಯತೆ ಕಡಿಮೆ, ಪೊಲೀಸರ ವಶದಲ್ಲೇ ಇರಬೇಕಾಗತ್ತೆ. ಇಲ್ಲ ವಿಚಾರಣೆಯ ಅಗತ್ಯತೆ ಇಲ್ಲ ಅಂತ ಅನಿಸಿದ್ರೆ ನ್ಯಾಯಾಧೀಶರೇನಾದ್ರೂ ಸೀದಾ ನ್ಯಾಯಾಂಗ ಬಂಧನಕ್ಕೆ ಕೊಟ್ರೆ ಜುಡಿಷಿಯಲ್ ಕಸ್ಟಡಿಗೆ allu Arjun ಜೈಲು ಸೇರಬೇಕಾಗತ್ತೆ. ಆದ್ರೆ ಅಷ್ಟೊತ್ತಿಗಾಗಲೇ ತುಂಬಾ ಪ್ರಭಾವಿ ಆಗಿರುವಂತ ಕಾರಣಕ್ಕಾಗಿ, ಲೀಗಲ್ ಟೀಮ್ ತುಂಬಾ ಸ್ಟ್ರಾಂಗ್ ಇರುವಂತ ಕಾರಣಕ್ಕಾಗಿ ಆದಷ್ಟು ಬೇಗ ಅವರಿಗೆ ಬೇಲ್ ಸಿಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಇದು ಈಗ ಆಗ್ತಿರುವಂತ ಪ್ರಕ್ರಿಯೆ. ಹಾಗಾದ್ರೆ ಯಾಕೆ ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಿದ್ದು? ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನೊಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ. Pushpa two ಬಹಳ ಹೈಪ್ ಕ್ರಿಯೇಟ್ ಮಾಡಿದಂತಹ ಸಿನಿಮಾ ಡಿಸೆಂಬರ್ ಐದನೇ ತಾರೀಕು ರಿಲೀಸ್ ಆಯಿತು. ಡಿಸೆಂಬರ್ ನಾಲ್ಕನೇ ತಾರೀಕು ಪ್ರೀಮಿಯರ್ ಶೋ ಅನ್ನ ಆಯೋಜನೆ ಮಾಡಲಾಗಿತ್ತು. ಹೈದರಾಬಾದ್ನ ಪ್ರಮುಖ ಥಿಯೇಟರ್ ಆಗಿರುವಂತಹ ಸಂಧ್ಯಾ ಥಿಯೇಟರ್ ಅಲ್ಲಿ ಪ್ರೀಮಿಯರ್ ಶೋ ಇತ್ತು. ದಿಢೀರ್ ಅಂತ ಹೇಳಿ ನಟ allu Arjun ಆ ಥಿಯೇಟರ್ಗೆ ವಿಸಿಟ್ ಮಾಡ್ತಾರೆ. ನಟ allu Arjun ಮೊದಲೇ ಮಾಹಿತಿಯನ್ನ ತಿಳಿಸಿರ್ಲಿಲ್ಲ. ಅಂದ್ರೆ ಹಿಂದಿನ ದಿನವೇ ಮಾಹಿತಿಯನ್ನ ತಿಳಿಸಿದ್ರೆ ಪೊಲೀಸರು ಬೇಕಾದಂತಹ ಭದ್ರತೆಯ ವ್ಯವಸ್ಥೆಯನ್ನ ಮಾಡ್ಕೊಳ್ತಿದ್ರು, ಎಲ್ಲವೂ ಕೂಡ ಇರ್ತಾ ಇತ್ತು. ಆದ್ರೆ ನಟ allu Arjun ದಿಢೀರ್ ಅಂತ ಹೇಳಿ ಥಿಯೇಟರ್ಗೆ ಬಂದು ಬಿಡ್ತಾರೆ. ಅವ್ರು ಥಿಯೇಟರ್ಗೆ ಬಂದ್ರು ಅನ್ನುವ ಕಾರಣಕ್ಕಾಗಿ ಅಯ್ಯೋ ದೇವರೇ ಬಂದು ಬಿಟ್ಟ, ಮೇಲಿಂದ ಇಳಿದು ಬಂದು ಬಿಟ್ಟ ಅಂತ ಹೇಳಿ ಜನ ಜಮಾಯಿಸೋದಿಕ್ಕೆ ಶುರುವಾಗಬಿಟ್ರು. ಯಾವ ಪರಿಯಾಗಿ ಜನ ಸೇರಿಬಿಟ್ರು ಅಂದ್ರೆ ಉಸಿರಾಡೋದಿಕ್ಕೂ ಜನಕ್ಕೆ ಜಾಗ ಸಿಗದಂತ ಪರಿಸ್ಥಿತಿ. ದಿಢೀರ್ ಅಂತ ಹೇಳಿ ಸಣ್ಣ ಜಾಗದಲ್ಲಿ ದೊಡ್ಡ ಮಟ್ಟಿಗಿನ ಜಾಗ ಜನ ಅಲ್ಲಿ ಸೇರೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಜೊತೆಗೆ ಇನ್ನೊಂದು ಎಡವಟ್ಟು ಏನಾಗ್ಬಿಡ್ತು ಅಂದ್ರೆ allu Arjun ಸುತ್ತಮುತ್ತ ಒಂದು ಇಪ್ಪತ್ತು ಬೌನ್ಸರ್ಗಳು ಇರ್ತಾರಲ್ಲ, ಆ ಬೌನ್ಸರ್ಗಳು ಅತಿರೇಕದ ವರ್ತನೆಯನ್ನ ತೋರಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ನಾವು ದೇವರನ್ನೇ ಕರ್ಕೊಂಡು ಹೋಗ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಸಿಕ್ಕ ಸಿಕ್ಕ ಜನರನ್ನ ತಳ್ಳೋದಿಕ್ಕೆ, ಅವ್ರನ್ನ ಒದ್ದು ಓಡಿಸೋದಿಕ್ಕೆ, ಮನಸ್ಸಿಗೆ ಬಂದ ಹಾಗೆ ಅವ್ರನ್ನ ಇದ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಹಾಗೆ ಬೌನ್ಸರ್ಗಳು ಒಂದು ಸುತ್ತ ಆವರಿಸ್ಕೊಂಡು ಎಲ್ಲರನ್ನೂ ಕೂಡ ತಳ್ಳೋದಿಕ್ಕೆ ಶುರು ಮಾಡ್ಕೊಂಡಾಗ ಆ ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಕಾಲ್ ತುಳಿತ ಆಗಿಬಿಡುತ್ತೆ. ಆ ಕಾಲ್ ತುಳಿತದಲ್ಲಿ ರೇವತಿ ಎನ್ನುವಂತಹ ಮಹಿಳೆ ಅತ್ಯಂತ ಭೀಕರವಾಗಿ ಸಾವನ್ನಪ್ಪಿಡ್ತಾರೆ. ಪಾಪ ಅದು ಎಂಥ ಸಂಕಟವನ್ನು ಅನುಭವಿಸ್ಬಿಟ್ರು. ಕಾಲ್ ತುಳಿತದಲ್ಲಿ ಸಾವನ್ನಪ್ಪೋದಿದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಬೇರೆ ಸಾವಾದ್ರೆ ಆಕ್ಸಿಡೆಂಟ್ ಅಂದ್ರೆ ವೆಹಿಕಲ್ಗಳಲ್ಲಿ ಆಕ್ಸಿಡೆಂಟ್ ಆದಾಗ ತಕ್ಷಣ ಪ್ರಾಣ ಹೊರಟೋಗ್ಬಿಡುತ್ತೆ. ಕಾಲ್ ತುಳಿತ ಆದಾಗ ಆ ಸಂಕಟವನ್ನು ಅನುಭವಿಸಿ ನರಳಿ ನರಳಿ ಪ್ರಾಣವನ್ನು ಕಳ್ಕೊಂಡ್ಬಿಡ್ತಾರೆ. ರೇವತಿ ಆ ರೀತಿಯಾಗಿ ಪ್ರಾಣವನ್ನು ಕಳ್ಕೊಳ್ತಾರೆ. ರೇವತಿಯ ಚಿಕ್ಕ ಮಗ ಆತ ಆಸ್ಪತ್ರೆಯಲ್ಲಿ ಈಗಲೂ ಕೂಡ ಚಿಕಿತ್ಸೆಯನ್ನ ಪಡಿತಿದ್ದಾನೆ. ಆತನಿಗೆ ಗಂಭೀರವಾದಂತ ಗಾಯ ಆಗಿದೆ. ಮುಂದೆನೂ ಕೂಡ ಆತನಿಗೆ ಒಂದಷ್ಟು ಸಮಸ್ಯೆಗಳು ಎದುರಾಗುವಂತ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಆ ಕುಟುಂಬದಲ್ಲಿ ನಾಲ್ಕು ಜನ ಬಂದಿರ್ತಾರೆ, ತಂದೆ ತಾಯಿ ಇಬ್ರು ಮಕ್ಕಳು. ಅದರಲ್ಲಿ ತಾಯಿ ತೀರ್ಕೊಳ್ತಾರೆ, ಓರ್ವ ಮಗನಿಗೆ ಗಂಭೀರವಾದಂತ ಗಾಯ ಆಗತ್ತೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ನಟ allu Arjun ಮಾರನೇ ದಿನ ಒಂದು ವಿಡಿಯೋ ಮಾಡ್ತಾರೆ. ನಾವು ಆ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಡ್ತೀವಿ, ಆಸ್ಪತ್ರೆಯ ವೆಚ್ಚ ಅದೆಲ್ಲವನ್ನು ಕೂಡ ನಾವೇ ಭರಿಸ್ತೀವಿ ಎನ್ನುವ ರೀತಿಯಲ್ಲಿ allu Arjun ಮಾತನ್ನ ಕೊಡ್ತಾರೆ. ಹೌದು, ಒಳ್ಳೆ ಒಳ್ಳೆ ನಡೆ, ಎಲ್ ಎಲ್ಲ ನಟರು ಅಂಥದ್ದೊಂದು ಮಾಡ್ತಾರೆ. ನಟ allu Arjun ಕೂಡ ಅಂತಹ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ರೇವತಿ ಗಂಡ ಭಾಸ್ಕರ್ ಅನ್ನುವಂಥವ್ರು ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ, ನನ್ನ ಪತ್ನಿಯ ಸಾವಿಗೆ allu Arjun, ಥಿಯೇಟರ್ ಮಾಲೀಕರು ಇವರೆಲ್ಲರೂ ಕೂಡ ಕಾರಣ ಅಂತ ಹೇಳಿ. ಅದಾದ ಬಳಿಕ allu Arjun ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ.
Allu Arjun ಅದರಲ್ಲಿ ಎ ಟೂ ಆಗಿರ್ತಾರೆ, ಆರೋಪಿ ನಂಬರ್ ಟೂ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಥಿಯೇಟರ್ ಮಾಲೀಕರು, ಹಾಗೆ ಥಿಯೇಟರ್ನ ಮ್ಯಾನೇಜರ್, ಹಾಗೆ ನಟ ಅಲ್ಲು ಅರ್ಜುನ್ರ ಒಂದು ಮೂರ್ನಾಲ್ಕು ಜನ ಬೌನ್ಸರ್ ಇವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿದ್ರು. ಆದ್ರೆ ಅಲ್ಲು ಅರ್ಜುನ್ರನ್ನ ಮಾತ್ರ ಅರೆಸ್ಟ್ ಮಾಡಿರ್ಲಿಲ್ಲ. ಆರಂಭದಲ್ಲಿ ಅಲ್ಲು ಅರ್ಜುನ್ಗೂ ಕೂಡ ಪ್ರಕರಣದ ಗಂಭೀರತೆ ಅರ್ಥ ಆಗ್ಲಿಲ್ಲ ಅಂತ ಕಾಣುತ್ತೆ. ಲೀಗಲಿ ತೀರಾ ಫೈಟ್ ಮಾಡೋದಕ್ಕೆ ಹೋಗ್ಲಿಲ್ಲ. ನಾನು ಪ್ರಭಾವಿ, ನಾನು ಸ್ಟಾರ್ ನಟ ಎನ್ನುವ ಕಾರಣಕ್ಕೆ ಸುಮ್ಮನಿದ್ರು ಅಂತ ಕಾಣುತ್ತೆ. ಯಾವಾಗ ಪ್ರಕರಣದ ಗಂಭೀರತೆ ಅರ್ಥ ಆಯ್ತು, ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಬೇಕು ಎನ್ನುವಂತ ಒತ್ತಾಯ ಜಾಸ್ತಿ ಆಯ್ತು. ಅಲ್ಲು ಅರ್ಜುನ್ ನಿನ್ನೆ ತಾನೇ ತೆಲಂಗಾಣ ಹೈಕೋರ್ಟ್ಗೆ ಹೋಗ್ತಾರೆ ಎಫ್ I R ಅನ್ನ ರದ್ದುಗೊಳಿಸಬೇಕು ಅಂತ ಹೇಳಿ. ಆದರೆ ಅದಿನ್ನೂ ಕೂಡ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂದಿರಲಿಲ್ಲ. ಅಷ್ಟೊತ್ತಿನೊಳಗಾಗಿ ಪೊಲೀಸರು ದಿಢೀರ್ ಅಂತ ಹೇಳಿ ಇದೀಗ ನಟ ಅಲ್ಲು ಅರ್ಜುನ್ರನ್ನ ಬಂಧಿಸಿದ್ದಾರೆ. ಯಾವಾಗ ಒತ್ತಾಯ ಜಾಸ್ತಿ ಆಯ್ತೋ, ಆಕ್ರೋಶ ಜಾಸ್ತಿ ಆಯ್ತೋ, ಅಲ್ಲು ಅರ್ಜುನ್ರನ್ನ ಇದೀಗ ಬಂಧಿಸಲಾಗಿದೆ. ಇದು ಒಟ್ಟಾರೆಯಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರ. ಈ ಪ್ರಕರಣ ಸಾಕಷ್ಟು ಸಂದೇಶವನ್ನ ಸಾರುತ್ತೆ ಬಿಡಿ. ಎಷ್ಟೇ ಪ್ರಭಾವಿಯಾಗಿದ್ರು ಕೂಡ ನೀವು ಅರೆಸ್ಟ್ ಆಗ್ಲೇಬೇಕು ಅಥವಾ ಕಾನೂನಿಗೆ ತಲೆ ಬಾಗ್ಲೇಬೇಕು ಎನ್ನುವ ರೀತಿಯಲ್ಲಿ ಮುಂದೆ ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಆದ್ರೆ ಇನ್ನೊಂದು ಮಾತು ಕೇಳ ಕೇಳಿ ಬರ್ತಾ ಇದೆ, Pushpa two ಆರಂಭದಲ್ಲಿ ಸಿಕ್ಕಾಪಟ್ಟೆ ಕಲೆಕ್ಷನ್ ಮಾಡ್ತು, ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂತ ಸಿನಿಮಾ. ಆದ್ರೆ ಕಲೆಕ್ಷನ್ ಬಹಳ ಡಲ್ ಆಗ್ಬಿಟ್ಟಿತ್ತಂತೆ, ಸಿಕ್ಸ್ಟಿ ಪರ್ಸೆಂಟ್ ಕಲೆಕ್ಷನ್ ಡಲ್ ಆಗಿತ್ತಂತೆ. ಹಾಗಾಗಿ ಏನಾದ್ರೂ ಬೇರೆ ಏನಾದ್ರೂ ನಡೆದು ಬಿಡ್ತಾ, ನೆಗೆಟಿವ್ ಪ್ರಚಾರ ಸಿಕ್ಕಿಬಿಟ್ರೆ ದಿಢೀರ್ ಕಲೆಕ್ಷನ್ ಎತ್ಕೊಳ್ಬಹುದು, ದಿಢೀರ್ ಜನ ಥಿಯೇಟರ್ ಕಡೆಗೆ ಬರಬಹುದು ಎನ್ನುವ ರೀತಿಯಲ್ಲೂ ಒಂದು ಚರ್ಚೆ ನಡೀತದೆ. ಗೊತ್ತಿಲ್ಲ, ಸುಮ್ಮನೆ ಒಂದು ಅನುಮಾನ ವ್ಯಕ್ತವಾಗ್ತಿದೆ, ಅದನ್ನ ನಿಮ್ಮ ಮುಂದೆ ಇಟ್ಟೆ. ಇದು ನನ್ನ ಅನುಮಾನ ಅಲ್ಲ, ಬೇರೆ ಬೇರೆ ಕಡೆಗಳಲ್ಲಿ ಇಂಥ ಅನುಮಾನ ವ್ಯಕ್ತ ಆಗ್ತಿದೆ, ಆ ಕಾರಣಕ್ಕಾಗಿ ಇದರ ಮುಂದೆ ಇಟ್ಟೆ. ಕೊನೆಯದಾಗಿ ಒಂದು ಮಾತನ್ನ ಹೇಳ್ತೀನಿ, ದಯವಿಟ್ಟು ಈ ನಟರನ್ನ ಅಥವಾ ಕ್ರಿಕೆಟ್ ತಾರೆಯರನ್ನ ಅಥವಾ ವಿಪರೀತ ಪ್ರಚಾರ ಪಡೆದಂಥವ್ರನ್ನ ಆರಾಧಿಸುವುದನ್ನ, ಅವ್ರನ್ನ ದೇವರು ಅಂತ ಭಾವಿಸುವುದನ್ನ ಬಿಟ್ಟು ಬಿಡಿ. ಯಾವಾಗ ನೀವೆಲ್ಲರೂ ಕೂಡ ಬದಲಾಗ್ತೀರಿ? ಅವ್ರು ಯಾರು ಕೂಡ ದೇವರಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಗದಗದಲ್ಲಿ ನಟ ಯಶ್ ಫ್ಯಾನ್ಸ್ ನಾಲ್ಕು ಜನ ಅಮಾಯಕರು ಅನ್ಯಾಯವಾಗಿ ಪ್ರಾಣ ಕಳ್ಕೊಂಡ್ಬಿಟ್ರು. ನೀವು ಯಾರಾದ್ರೂ ನಟನನ್ನು ಇಷ್ಟಪಡ್ತೀರಾ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಥಿಯೇಟರ್ ಎಂಜಾಯ್ ಮಾಡಿ, ಖುಷಿ ಪಡಿ, ಎಲ್ಲವನ್ನೂ ಕೂಡ ಮಾಡಿ. ಆದ್ರೆ ನಟರು ಬಂದ ಸಂದರ್ಭದಲ್ಲಿ ಆ ಸೆಲ್ಫಿಗೆ ಓಡ್ ಹೋಗೋದು, ಆಟೋಗ್ರಾಫ್ಗೆ ಓಡೋಗೋದು, ಅವ್ರು ನೋಡಬೇಕು ಎನ್ನುವಂಥ ತವಕ, ಅದೆಲ್ಲವೂ ಕೂಡ ಯಾಕೆ? ಟಿವಿಲಿ ನೋಡಿ ಖುಷಿ ಪಡಿ, ಥಿಯೇಟರ್ ನೋಡಿ ಖುಷಿ ಪಡಿ, ಅವ್ರು ಯಾರು ಕೂಡ ದೇವರಾಗೋದಕ್ಕೆ ಸಾಧ್ಯವೇ ಇಲ್ಲ. ಅದೊಂದು ಮನರಂಜನಾ ಮನರಂಜನೆಯ ಮಾಧ್ಯಮ. ನಾವೆಲ್ಲರೂ ಕೂಡ ಕೆಲಸ ಮಾಡ್ತಿರ್ತೀವಲ್ಲ, ಈಗ ನನ್ನ ಕರ್ತವ್ಯ ಏನು? ನಾನೀಗ ಒಂದಷ್ಟು ಸುದ್ದಿಯನ್ನು ನಿಮಗೆ ತಲುಪಿಸೋದು, ಇದು ನನ್ನ ಕೆಲಸ. ಈ ಮತ್ತೊಬ್ರದ್ದು ಏನು ಕೆಲಸ? ಯಾರೋ ಯಾರೊಬ್ರು ಸಾಫ್ಟ್ವೇರ್ ಇಂಜಿನಿಯರ್ ಅವ್ರ ಕೆಲಸ, ಡಾಕ್ಟ್ರು ಕೆಲಸ, ಲಾಯರ್ ಕೆಲಸ, ಕಟಿಂಗ್ ಶಾಪ್ ಮಾಡುವಂತ ಅವ್ರ ಕೆಲ ಕಟಿಂಗ್ ಮಾಡೋರ್ ಕೆಲಸ, ಚಪ್ಪಲಿ ಹೊಲಿಯೋರ್ದು ಅವ್ರದ್ದೊಂದು ಕೆಲಸ, ರೈತರದ್ದು ಅವ್ರದ್ದೊಂದು ಕೆಲಸ, ಅವೆಲ್ಲವೂ ಕೂಡ ಅವರವರದ್ದೇ ಕೆಲಸ. ಅದೇ ರೀತಿಯಾಗಿ ನಟರದ್ದು ಕೂಡ ಅದು ಕೆಲಸ. ಆರಾಮಾಗಿ ಸಂಭಾವನೆ ಪಡಿತಾರೆ, ಅದಕ್ಕೆ ಬೇಕಾದ ರೀತಿಯಲ್ಲಿ ಜನರಿಗೆ ಮನರಂಜನೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ನಿಮ್ಮ ಮೈಂಡ್ ರಿಲ್ಯಾಕ್ಸ್ ಆಗ್ಬೇಕಾ, ಆರಾಮಾಗಿ ಥಿಯೇಟರ್ಗೆ ಹೋಗಿ ಎಂಜಾಯ್ ಮಾಡಿ. ಅದರ ಹೊರತಾಗಿ ಅವ್ರನ್ನ ದೇವರ ರೀತಿಯಲ್ಲಿ ಯಾಕೆ ಆರಾಧಿಸ್ತೀರಿ? ಯಾವಾಗ ನೀವೆಲ್ಲರೂ ಕೂಡ ಬದಲಾಗ್ತೀರಿ? ಅವರಿಗೂ ಹೇಗ್ ಬಂದ್ಬಿಟ್ಟಿದೆ ಅಂದ್ರೆ, ನಟರಿಗೂ ನಾವು ಎಲ್ಲೋ ದೇವಲೋಕದಿಂದ ಇಳಿದು ಬಂದಂತ ದೇವರು ಎನ್ನುವ ರೀತಿಯಲ್ಲಿ ಅವ್ರನ್ನ ಅವ್ರು ಭಾವಿಸ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಅವ್ರು ಯಾರು ಕೂಡ ದೇವರ ದೇವರಲ್ಲ, ನಮ್ಮ ನಿಮ್ಮಂತೆ ಮನುಷ್ಯರು ಅವರು. ವೈಯಕ್ತಿಕವಾಗಿ ನನಗೆ ನಟ ವಿಷ್ಣುವರ್ಧನ್ ಅಂದ್ರೆ ವಿಪರೀತ ಪ್ರೀತಿ, ವಿಪರೀತ ಅಭಿಮಾನ.
ಹಾಗಂದ ಮಾತ್ರಕ್ಕೆ ಅವ್ರನ್ನ ದೇವರ ರೂಪಕ್ಕೆ ಇಡೋದಿಕ್ಕೆ ರೆಡಿ ಇಲ್ಲ ನಾನು. ನಾನು ವಿಷ್ಣುವರ್ಧನ್ ಅವರ ಸಿನಿಮಾಗಳನ್ನ ಥಿಯೇಟರ್ಗೆ ಹೋಗಿ ನೋಡ್ತಾ ಇದ್ದೆ, ಅಥವಾ ಅವರ ಸಿನಿಮಾಗಳನ್ನ ಟಿವಿಲಿ ಬಂದ ಸಂದರ್ಭದಲ್ಲಿ ಖುಷಿ ಪಡ್ತಾ ಇದ್ದೆ. ವಿಷ್ಣುವರ್ಧನ್ ಅವರು ಬದುಕಿದಂಥ ರೀತಿಯನ್ನ ನಾನು ಸ್ಫೂರ್ತಿಯಾಗಿ ತೆಗೆದುಕೊಳ್ತಿದ್ದೆ. ನಾನು ಬಹಳ ಖುಷಿ ಇತ್ತು ವಿಷ್ಣುವರ್ಧನ್ ಅವರು ಅಂದ್ರೆ. ಹಾಗಂದ ಮಾತ್ರಕ್ಕೆ ಇನ್ನೊಂದು ರೀತಿಯಲ್ಲಿ ಅವ್ರನ್ನ ಭಾವಿಸಿ ನನ್ನ ಜೀವಕ್ಕೆ ನಾನು ಅಪಾಯ ತಂದ್ಕೊಳ್ಳೋಕೆ ಹೋಗಬಾರ್ದು. ಈಗ ನಾವೇನೋ ಆ ರೀತಿಯಾಗಿ ಮಾಡಿ ಇಡೀ ಕುಟುಂಬಕ್ಕೆ ನೋವು ಕೊಡುವಂಥ ಕೆಲಸವನ್ನು ಯಾರು ಮಾಡೋದಕ್ಕೆ ಹೋಗಬಾರ್ದು. ಇನ್ನಾದ್ರೂ ಜನ ಅರ್ಥ ಮಾಡ್ಕೊಳ್ಬೇಕು. ಒಟ್ಟಾರೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.